ಇಲ್ಲೇ ಹೇಳ್ತಿದ್ರು ಅವ್ರು, ಇಲ್ಲೇ ಹೇಳ್ತಿದ್ರು ನೋಡಿ ಪಾಸ್ ಅಂತ. ನಮ್ಮ ನಮ್ಮ ಪಾಸ್.
ಸರ್ ಬನ್ನಿ.
ಅಲ್ವಾ?
ಬಸವಣ್ಣನ ಕಲ್ಯಾಣ ಕರ್ನಾಟಕ ಬಸವಣ್ಣನವರ ಕಲ್ಯಾಣ ಕರ್ನಾಟಕ ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ನುಡಿದಂತೆ ನುಡಿದಂತೆ ಬಸವಣ್ಣನ ಕಲ್ಯಾಣ ಕರ್ನಾಟಕ ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ನುಡಿದಂತೆ ನುಡಿದಂತೆ ಬಸವಣ್ಣನವರ ಕಲ್ಯಾಣ ಕರ್ನಾಟಕ
ನಿರ್ಮಿಸೋಣ. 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 ನಡೆಯೋಣ. ನಡೆಯೋಣ. ನಿರ್ಮಿಸೋಣ. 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 ನಡೆಯೋಣ. ನಡೆಯೋಣ. ನಿರ್ಮಿಸೋಣ. ಲೈವ್ ಲೈವ್ ಮಾಡ್ತೀನಿ.
ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ಬಸವಣ್ಣನವರ ಕಲ್ಯಾಣ ಕರ್ನಾಟಕ ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ಬಸವಣ್ಣನವರ ಕಲ್ಯಾಣ ಕರ್ನಾಟಕ ನುಡಿದಂತೆ ಬಸವಣ್ಣನ ಕಲ್ಯಾಣ ಕರ್ನಾಟಕ ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ನುಡಿದಂತೆ ನುಡಿದಂತೆ
ನಿರ್ಮಿಸೋಣ. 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 ನಡೆಯೋಣ. ನಿರ್ಮಿಸೋಣ. ನಿರ್ಮಿಸೋಣ. ನಡೆಯೋಣ. ನಡೆಯೋಣ.
ಜಗಜ್ಯೋತಿ ಬಸವೇಶ್ವರರಿಗೆ ಜಗಜ್ಯೋತಿ ಬಸವೇಶ್ವರರಿಗೆ ಜಗಜ್ಯೋತಿ ಬಸವೇಶ್ವರರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಕೆಆರ್ಎಸ್ ಪಕ್ಷಕ್ಕೆ ಕೆಆರ್ಎಸ್ ಪಕ್ಷದ ಸೈನಿಕರಿಗೆ ಬಸವೇಶ್ವರರಿಗೆ.
ಜಯವಾಗಲಿ. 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 ಜೈ. ಜೈ. ಜೈ.
ಒಂದು ವಿಡಿಯೋ ಮಾಡಿ ಮೀಡಿಯಾದ.
ಹೋಗಿ ಹೋಗಿ.
ಫೋಟೋ ಯಾರಾದರೂ ಬೇರೆ
ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ಬಸವಣ್ಣನವರ ಕಲ್ಯಾಣ ಕರ್ನಾಟಕ ನುಡಿದಂತೆ ನುಡಿದಂತೆ ಬಸವಣ್ಣನವರ ಕಲ್ಯಾಣ ಕರ್ನಾಟಕ ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ ಕನ್ನಡ ರಾಜಕಾರಣ ಬಿಟ್ಟು ತೊಲಗಿ.
ನಿರ್ಮಿಸೋಣ. ನಿರ್ಮಿಸೋಣ. ನಡೆಯೋಣ. ನಡೆಯೋಣ. ನಿರ್ಮಿಸೋಣ. ನಿರ್ಮಿಸೋಣ. ಪವಿತ್ರ ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ.
ನಾಡ ಪ್ರೇಮಿಗಳೇ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಿರ್ಮಿಸೋಣ.
ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕರ್ನಾಟಕ ಮಾತೆಗೆ, ಬಸವೇಶ್ವರರಿಗೆ.
ನಿರ್ಮಿಸೋಣ. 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 ಜೈ. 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 ಜೈ.
ಕರ್ನಾಟಕ ಪ್ರಬುದ್ಧ ಕರ್ನಾಟಕಕ್ಕೆ, ಪ್ರಬುದ್ಧ ಕರ್ನಾಟಕಕ್ಕೆ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ, ನುಡಿದಂತೆ ನುಡಿದಂತೆ.
ನಿರ್ಮಿಸೋಣ. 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 ನಡೆಯೋಣ. ನಡೆಯೋಣ. ಸರ್ ಫೋಟೋ ಫೋಟೋ ಆಯ್ತು ಸರ್, ಆಯ್ತು.
ನಿಂತ್ಕೊಬಿಡಿ, ಫೋಟೋ ಫೋಟೋ ಒಂದು ನಿಮಿಷ ಫಾಸ್ಟ್ ಆಗಿ.
ಫೋಟೋ ಫೋಟೋ ಬೇಗ ನಿಂತ್ಬಿಡಿ.
ಬೇರೆಯವ್ರಿಗೆ ಅವಕಾಶ ಕೊಡೋಣ, ಫೋಟೋ ನಿಂತ್ಕೊಬಿಡಿ.
ಫೋಟೋ ಫೋಟೋ
ಎಲ್ಲ ಒಟ್ಟಾಗಿ ನಮ್ಮ ಕಾರ್ಯಕರ್ತರು ಒಂದು ಫೋಟೋ ಬೇಗ, ಅವ್ರು ಬೇರೆಯವ್ರಿಗೆ ಅವಕಾಶ ಕೊಡೋಣ. ಬೇಗ ಬೇಗ ಮೇಡಮ್, ಇದೊಂದು
ಬೇಗ ಬೇಗ
ಬನ್ನಿ ಬನ್ನಿ ಬನ್ನಿ, ಒಂಚೂರು ದಾರಿ ಬಿಡಿ.
ಬನ್ನಿಮ್ಮ, ನೀವು ಮುಂದೆ ಒಂದು ಬನ್ನಿ, ಮುಂದೆ ಬನ್ನಿ. ಒಂದು ನಿಮಿಷ, ನಾ
ಎಲ್ಲ ಮಹಿಳೆಯರು ಮುಂದೆ ನಿಂತ್ಕೊಬಿಡಿ ದಯವಿಟ್ಟು. ಸ್ವಲ್ಪ ಒಂದು ಫೋಟೋ ಹಾಕ್ಬಿಡ್ತೀನಿ.
ನೀವು ಮುಂದೆ ಹೋಗಿ, ಮುಂದೆ ಹೋಗಿ, ಮುಂದಕ್ಕೆ ಹೋಗಿ. ಎಲ್ಲ ಈ ಕಡೆ ನೋಡಿ, ನಿಂತ್ಕೊಳ್ಳಿ ನೀವು. ರೈಟ್ ಒಂದು.
ಇರಿ, ಅಲ್ಲಿ ಮಾತಾಡ್ತೀನಿ. ನಮಸ್ಕಾರ.
ಶರಣು.
ಶರಣು.
ಮಾತಾಡೋಣ ಮುಂದೆ.
ಅದು ಕುವಾಸ್ ಬರ ಹಂಗೆ ಮಾತಾಡ್ಬಿಡೋಣ.
ಹಾ, ನಮಸ್ಕಾರ.
ಹಿಂಗೆ ನಿಂತ್ಕೊಳ್ಳಿ ಸರ್, ಸರ್ ಹಿಂಗೆ ನಿಂತ್ಕೊಳ್ಳಿ, ಎಲ್ಲ ಅದ್ರ ಮೇಲೆ ನಿಂತ್ಕೋಬೇಕು, ಮೇಲ್ಗಡೆನೆ ನಿಂತ್ಕೋಬೇಕು.
ಹಾ, ಎಲ್ಲ ನಿಂತ್ಕೊಳ್ಳೋಣ, ಎಲ್ಲ ಇಲ್ಲೇ ನಿಂತ್ಕೊಳ್ಳಿ, ಎಲ್ಲ ಹಿಂಗೆ ಬನ್ನಿ ಮೇಲ್ಗಡೆ ಬನ್ನಿ ಬನ್ನಿ.
ಬನ್ನಿ ಅಮ್ಮ, ಮೇಲ್ಗಡೆನೆ ನಿಂತ್ಕೋಬೇಕು. ಅಂತ ಅಂತ ಮೇಲೆ ಒಂದೊಂದು ಸ್ಟೆಪ್ ನಿಂತ್ಕೊಳ್ಳಿ ಎಲ್ಲ. ಐದೈದು ಜನ, ಐದೈದು ಜನ ಮೇಲೆ ನಿಂತ್ಕೊಳ್ಳಿ, ಲೇಡೀಸ್ ನಿಂತ್ಕೊಬಿಡಿ.
ಹಾ, ಎಲ್ಲ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ ಎಲ್ಲ.
ಹಂಗೆ ಹಂಗೆ ಈ ಕಡೆ ನಿಂತ್ಕೊಳ್ಳಿ.
ಹಂಗಂಗೆ ನಿಂತ್ಕೊಳ್ಳಿ ಎಲ್ಲ.
ಏ ಮಣಿ ಅವರೇ ಬನ್ನಿ ಬೇಗ, ಕೆ ಆರ್ ಎಸ್ ಪಕ್ಷದವ್ರು ಬೇಗ ಬನ್ನಿ.
ಹಾ, ಇರ್ಲಿ ರವಿ ಅವರೇ ಬನ್ನಿ, ನಾವು ಮಾತಾಡಿ. ಬಸವೇಶ್ವರರ ನಾಮಕ್ಕೆ ನಾವೆಲ್ಲ ದರ್ಗಾಗದೆ ಇರುವಂತಹ ಜನಗಳೇ ಇಲ್ಲ. ಇವತ್ತು ಬಸವೇಶ್ವರರ ಜಯಂತಿ, ಬಸವೇಶ್ವರನಿಗೆ ನೆನೆಸ್ಕೊಂಡು ಇಡೀ ನಾಡಿಗೆ ಶುಭಾಶಯಗಳನ್ನ ಕೋರುವಂತಹ ಸಮಯ. ಬಂಧುಗಳೇ, ಇವತ್ತು ಬಸವೇಶ್ವರರು ಏನು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಮಾಡಿದ್ರು, ಆ ಕ್ರಾಂತಿಯ ಪರಿಚಯವೇ ಇವತ್ತು ಪ್ರಜಾಪ್ರಭುತ್ವ ಅನ್ನುವಂಥದ್ದು. ಆ ಪ್ರಜಾಪ್ರಭುತ್ವ ಅಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರರ ಆ ಮೂಲಕ ಶುರುವಾದಂಥದ್ದು ಇವತ್ತು ಇಪ್ಪತ್ತನೇ ಶತಮಾನ, ಇಪ್ಪತ್ತೆರಡನೇ ಶತಮಾನಕ್ಕೆ ಹೋಗ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಕಾಣಸಿಗ್ತಾ ಇದೆ. ಇನ್ನು ಅದಕ್ಕಿಂತ ಹೆಚ್ಚಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬಸವೇಶ್ವರರನ್ನ ಈ ನಾಡಿನ ಮೂಲ ಪುರುಷ ಅನ್ನುವಂತಹ ನಿಟ್ಟಿನಲ್ಲಿ ಆ ಅವರನ್ನ ಹಾಗೂ ನಮ್ಮ ಕುವೆಂಪು ಅವರನ್ನ ಆದರ್ಶವಾಗಿಟ್ಕೊಂಡು ಹೊರಟಿತ್ತು. ಅದೇ ಕಾರಣಕ್ಕಾಗಿ ಇವತ್ತು ರಾಜ್ಯ ಕೇಂದ್ರ ಸರ್ಕಾರ ಆ ಬಸವೇಶ್ವರರನ್ನ ಈ ನಾಡಿನ ಮುಖಂಡ, ನಾಯಕ ಅನ್ನುವಂಥದ್ದನ್ನ ಘೋಷಣೆ ಮಾಡಿದೆ. ಯಾರು ಈ ಘೋಷಣೆಗೆಲ್ಲ ಕಾರಣಕರ್ತರು ಅನ್ನೋದು ನಿಮಗೆ ತಿಳಿಯುತ್ತೆ. ಯಾಕೆಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆ ವಿಚಾರವನ್ನ ಮುನ್ನೆಲೆಗೆ ತಂದಂತಹ ಕಾರಣಕ್ಕಾಗಿ ಇವತ್ತು ರಾಜ್ಯ ಸರ್ಕಾರಗಳು ಬಸವೇಶ್ವರರನ್ನ ಈ ನಾಡಿನ ಮುಖ್ಯಸ್ಥ, ಮುಖಂಡ, ಆತನ ವಿಚಾರದಲ್ಲಿ ನಾವು ಸಾಗಬೇಕು ಅನ್ನುವಂಥ ಕಾರಣಕ್ಕಾಗಿ ಹೊರಟಿದೆ. ಒಂದು ವೇಳೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದೆಲ್ಲ ವಿಚಾರಗಳನ್ನ ಯಾಕೆ ಧ್ವನಿ ಆಗ್ತಾ ಇದೆ ಅಂದ್ರೆ, ಪ್ರಜಾಪ್ರಭುತ್ವದ ನಾಡು, ಆ ನೆಲೆಗಟ್ಟಿನಲ್ಲಿ ನಾವು ಸಾಗಬೇಕಾಗಿದೆ. ಇದು ಪ್ರಜಾಪ್ರಭುತ್ವ ಇದ್ರೆ ಮಾತ್ರ ರಾಷ್ಟ್ರಗಳು ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಯಾವುದು ಸಾಧ್ಯವೇ ಇಲ್ಲ. ಇವತ್ತೆಲ್ಲ ಏನು ಅನಾಚಾರಗಳಿಗೆ, ಅನಾಹುತಗಳಿಗೆ ಕಾರಣ ಆಗಿದೆ ಅಂದ್ರೆ, ಯಾವೆಲ್ಲ ವೈಷಮ್ಯಗಳಿಗೆ ಕಾರಣ ಆಗಿದೆ ಅಂದ್ರೆ, ಅದೆಲ್ಲವನ್ನ ತೊರಿಬೇಕು ಅಂದ್ರೆ ಬಸವಣ್ಣನವರ ಆದರ್ಶ ನಿಲುವುಗಳನ್ನ ದಾರಿಯಾಗಿ ಆ ದಾರಿನಲ್ಲಿ ನಡೆದಾಗ ಮಾತ್ರ ನಾವು ಸಾಧ್ಯ ಆಗುತ್ತೆ. ಆ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈಗಾಗಲೇ ನಿರಂತರವಾಗಿ ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾ ಸಾಗ್ತಾ ಇದೆ.
ಇವತ್ತು ಬಸವೇಶ್ವರರ ಪುತ್ಥಳಿಗೆ ಅವರ ಜನ್ಮದಿನವಾದ ಕಾರಣಕ್ಕಾಗಿ ಮಾಲಾರ್ಪಣೆಯನ್ನ ಮಾಡಿದ್ದೀವಿ. ನಮ್ಮ ಮೈಸೂರು ಬಳಗ ಎಲ್ಲ ಪಕ್ಷದ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ, ಇವತ್ತು ಪದಾಧಿಕಾರಿಗಳಿದ್ದಾರೆ. ಹಾಗೆ ನಮ್ಮ ಪಕ್ಷದ ಇನ್ನೊಬ್ಬರು ಉಸ್ತುವಾರಿಗಳಾಗಿ ಕೆಲಸ ಮಾಡುವಂತಹ ರವಿಕುಮಾರ್ ಅವರು ಕೂಡ ಇದ್ದಾರೆ. ನಾವು ಜನತೆಗಳಿಗೆ ಕೈ ಮುಗಿದು ಕೇಳ್ಕೊಳ್ಳೋದು, ಬಸವಣ್ಣನ ಕಲ್ಯಾಣ ಕರ್ನಾಟಕ ನಿರ್ಮಾಣ ಆಗ್ಬೇಕು ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾತ್ರ ಸಾಧ್ಯ. ನೀವೆಲ್ಲ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ ಈ ನಾಡನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುವಂತಹ ಪ್ರಜಾಪ್ರಭುತ್ವದ ಸತ್ಯ ಏನು ಅನ್ನೋದನ್ನ ತೋರಿಸುವಂತಹ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಮಾಡುತ್ತೆ. ನಾವೆಲ್ಲ ಬನ್ನಿ ಈ ಬಸವಣ್ಣನ ದಿನದಂದು ಎಲ್ಲ ಶುಭಾಶಯಗಳನ್ನು ಕೋರ್ತಾ ನಮಸ್ಕಾರ.
ಕನ್ನಡಿಗರೇ ನಮಸ್ಕಾರ. ಕನ್ನಡಿಗರೇ ನಮಸ್ಕಾರ. ಇವತ್ತು ಬಸವಣ್ಣನವರ ಜಯಂತಿಯ ಪ್ರಯುಕ್ತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಪುಷ್ಪಾರ್ಚನೆಯನ್ನು ಮಾಡೋದ್ರ ಮುಖಾಂತರ ಹಾಗೂ ನಡೆ ನುಡಿಯಲ್ಲೂ ಕೂಡ ಬಸವಣ್ಣನವರ ಆದರ್ಶವನ್ನ ಪಾಲಿಸ್ಕೊಳ್ತಾ ಮಾಡ್ತಾ ಇದೆ. ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ರೀತಿ ಎಲ್ಲಾ ಸಮುದಾಯದವರಿಗೂ ಅವಕಾಶ ಕೊಟ್ಟಂತ ಬಸವಣ್ಣವರ ರೀತಿ ಮತ್ತು ರವಿ ಕೃಷ್ಣಾರೆಡ್ಡಿ ಅವರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ ಪದಾಧಿಕಾರಿಗಳಾಗ್ಲಿ ಮತ್ತೊಂದು ಹುದ್ದೆಯಲ್ಲಾಗಲಿ ಅನುಭವ ಮಂಟಪದ ರೀತಿಯಲ್ಲೇ ನಡೆಸ್ಕೊಳ್ತಾ ಒಂದು ಕತ್ರು, ಇವಾಗಿನ ಕತ್ರುವ ರೀತಿಯ ಅವತ್ತು ಕೆಲಸವನ್ನ ಮಾಡಿದ್ದಾರೆ. ಅದರ ಜೊತೆಗೆ ಬಸವಣ್ಣನವರ ಕಲ್ಯಾಣ ಕರ್ನಾಟಕವನ್ನ ನಿರ್ಮಿಸಬೇಕು. ಬಸವಣ್ಣನವರು ಹೇಗೆ ಹೇಳ್ತಾ ಇದ್ರು, ನುಡಿದಂತೆ ನಡೀಬೇಕು, ಜಾತಿ ಧರ್ಮಗಳನ್ನ ಬಿಟ್ಟು ನುಡಿದಂತೆ ನಡೀಬೇಕು, ಕಾಯಕವೇ ಕೈಲಾಸ ಅನ್ನೋ ಒಂದು ಒಂದು ಮಾರ್ಗವನ್ನು ಹಾಕೊಟ್ರು. ಅದೇ ರೀತಿ ಇವತ್ತು ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಆ ರೀತಿಯ ಭ್ರಷ್ಟ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ, ದಬ್ಬಾಳಿಕೆ ವಿರುದ್ಧ, ದೌರ್ಜನ್ಯದ ವಿರುದ್ಧ ಹೋರಾಟ ಮಾಡ್ತಾ ಜನಸಾಮಾನ್ಯರ ಪರವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ಇದಕ್ಕೆಲ್ಲವೂ ಕೂಡ ಆದರ್ಶ ಪುರುಷರು ಅಂತ ಹೇಳಿದ್ರೆ ಬಾಬಾ ಸಾಹೇಬರು ಮತ್ತೆ ಬಾಬಾ ನಮ್ಮ ಬಸವಣ್ಣನವರು, ವಿಶ್ವಗುರು ಬಸವಣ್ಣನವರ ಆದರ್ಶವೇ ಕಾರಣವಾಗಿದೆ. ಅದೇ ರೀತಿ ಇವತ್ತು ಮೈಸೂರು ನಗರ ಮತ್ತು ಗ್ರಾಮೀಣ ಘಟಕದ ಎಲ್ಲ ನಮ್ಮ ಸೈನಿಕರು, ಶರಣರು ಇವತ್ತು ನುಡಿದಂತೆ ನಡಿಬೇಕು, ಬಸವಣ್ಣನವರ ಆದರ್ಶ ತತ್ವವನ್ನು ನಾವು ಮೈಗೂಡಿಸ್ಕೋಬೇಕು, ಕರ್ನಾಟಕದಾದ್ಯಂತ ಈ ಹೋರಾಟವನ್ನು ಹಮ್ಮಿಕೊಳ್ಬೇಕು ಅನ್ನೋದನ್ನ ಕಿಚ್ಚನ್ನ ಇವತ್ತು ಇಟ್ಕೊಳ್ತಾ ಎಲ್ಲಾ ಕಡೆ ಹೋರಾಟ ಮಾಡ್ತಾ ಇದೆ. ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಕ್ರಾಂತಿಕಾರಿ ಹೋರಾಟವನ್ನಾಯ್ತು, ಒಂದು ಸಮೃದ್ಧ ಕರ್ನಾಟಕಕ್ಕಾಗಿ, ಒಂದು ಕಲ್ಯಾಣ ಕರ್ನಾಟಕಕ್ಕಾಗಿ ಯಾವ ರೀತಿ ಒಂದು ಹೋರಾಟವನ್ನ ರೂಪಿಸಲಾಗ್ತೋ, ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಬಸವಣ್ಣನವರ ಆದರ್ಶದಂತೆ, ಕುಲನಾಯಕನ ಆದರ್ಶದಂತೆ ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದೆ. ಅದೇ ರೀತಿ ಕನ್ನಡ ನಾಡಿನ ಜನರು ಬಸವೇಶ್ವರರವರ ಆದರ್ಶವನ್ನ ಪಾಲಿಸಬೇಕು, ನುಡಿದಂತೆ ನಡಿಬೇಕು, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಬೇಕು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಘೋಷಣೆಗೆ ಹೋಗ್ಬೋದಾ? ಹಾ,
ಘೋಷಣೆಗಾಗಿ.
ಮೇಲದು ಎಲ್ಲ ಇತ್ತು.
ಬನ್ನಿ ನೀವು ನೀವು ಬನ್ನಿ.
ಭ್ರಷ್ಟರೇ ಅನ್ನೋ ಪದ.
ಲೈವ್ ಲೈವ್ ಇದೆ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ,
ನಾಡ ಪ್ರೇಮಿಗಳೇ, ಬಸವಣ್ಣನ ಕಲ್ಯಾಣ ಕರ್ನಾಟಕ ಕುವೆಂಪು ಅವರ ಸರ್ವೋದಯ ಕರ್ನಾಟಕ ಲಂಚ ಮುಕ್ತ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷದ ಎಲ್ಲ ಸೈನಿಕರಿಗೆ, ಬಸವೇಶ್ವರರಿಗೆ
ನಿರ್ಮಿಸೋಣ, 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 ನಿರ್ಮಿಸೋಣ.
ನಮಸ್ಕಾರ.
ಕೇಳಿದ್ರಲ್ಲ, ಅದೇ ಆಯ್ತಲ್ಲ.